ಹೆಚ್ಚು ಕಮ್ಮಿ ಈ ಭೇಲ್ ಅಂದ್ರೆ ಎಲ್ಲರಿಗೆ ಇಷ್ಟನೇ ಅದ ರೀ. ಆದ್ರೆ ದಿನ ದಿನ ಹೊರಗಿಂದು ತಿನ್ಲಾಕ ಆಗಲ್ಲಲ್ರಿ ಮತ್ತು. ಅದಕ್ಕೆ ಇವತ್ತು ಮನ್ಯಾಗೆ ಸಿಂಪಲ್ಲಾಗಿ ಈ ಮ್ಯಾಗಿ ಬಳಸ್ಕೊಂಡು ಈ ಭೇಲ್ ಹೆಂಗೆ ಮಾಡೀನಂತ ನಿಮ್ಗೆ ತೋರಿಸ್ತೀನಂತ ಬರ್ರಿ. ಈ ಭೇಲ್ ಮಾಡ್ಲಕ್ಕ ನೋಡ್ರಿ, ನಾ ಇಲ್ಲಿ ಎರಡು ಸಣ್ಣ ಪ್ಯಾಕೆಟು ಮ್ಯಾಗಿ ತೊಗೊಂಡೇನ್ರಿ. ಆ ನೂಡಲ್ಸ್ ಏನಿರ್ತಾವಲ್ರಿ, ಅವಕ್ಕೆ ಹಿಂಗೆ ಸ್ವಲ್ಪ ಪುಡಿ ಪುಡಿ ಮಾಡಿ ಇಟ್ಟೀನ್ರಿ. ಹಾಗೆ ಅದರ ಸರಿ ಏನು ಮಸಾಲ ಕೊಟ್ಟಿರ್ತಾರಲ್ರಿ, ಅವಕ್ಕೆ ಸೈಡಿಗೆ ಎತ್ತಿಟ್ಟೀನಿ. ಈಗ ಒಂದು ಪ್ಯಾನಿನಾಗ ಏನು ಮಾಡ್ತೀನಿ ರೀ, ಬೆಣ್ಣೆ ಹಾಕ್ತೀನಂತ. ಚಂದ ಬೆಣ್ಣೆಗೆ ಕರಗಿಸ್ಬೇಕ್ರಿ. ಬೆಣ್ಣೆ ಇಲ್ಲಾಂದ್ರೆ ತುಪ್ಪಾರ ಹಾಕೋರಿ ನಡೀತದ, ಆದ್ರೆ ಎಣ್ಣೆದಾಗ ಮಾಡ್ಲಕ್ಕ ಹೋಗ್ಬೇಡ್ರಿ. ಈಗ ಈ ನೂಡಲ್ಸಿಗೆಲ್ಲ ಇದ್ರಾಗ ಹಾಕಿ ಏನು ಮಾಡ್ತೀನಿ ರೀ, ಬಿಲ್ಕುಲ್ ಸಣ್ಣ ಉರಿನಾಗ ಹಿಂಗೆ ಕೈ ಆಡಿಸ್ಕೊತಾ ಆಡಿಸ್ಕೊತಾ ಹುರಿತೀನಂತ್ರಿ. ಎಲ್ಲಿಂದ ತನ ಹುರಿಬೇಕಂದ್ರೆ ಅವು ಚಲೋ ಹಿಂಗೆ ಕುರ್ಕುರ್ ಆಗ್ಬೇಕ್ರಿ, ಹಸಿ ಹಸಿ ಎಷ್ಟು ಇರಬಾರ್ದ್ರಿ, ಮತ್ತು ಹಿಂಗೆ ಬಣ್ಣ ಬರ್ಬೇಕ್ರಿ. ಅಲ್ಲಿಂದ ತನ ನಾವು ಹುರಿಬೇಕಾಗ್ತದೆ. ಈಗ ಒಂದು ಬೌಲ್ನಾಗ ಹಾಕ್ಬಿಡ್ತೀನಂತ. ಈಗ ಇದ್ರಾಗ ಉಳ್ದಿದ್ದು ಇಂಗ್ರೀಡಿಯೆಂಟ್ಸು ಒಂದೊಂದೇ ಸೇರಿಸ್ಕೊತಾ ಹೋಗಮಂತ್ರಿ. ಫಸ್ಟ್ ಏನು ಮಾಡ್ತೀನಿ ರೀ, ನಾ ಇಲ್ಲಿ ಸಣ್ಣ ಹೋಳಿದು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿಗೆ ಹಾಕ್ಬಿಡ್ತೀನಂತ. ಈಗ ಇಲ್ಲಿ ಆಲೂಗಡ್ಡೆ ಕುದಿಸಿ ಸೊಪ್ಪಿ ತೆಗೆದು ಹಿಂಗೆ ಹೋಳಿ ಸೇರಿಸ್ಲತ್ತೀನಿ ರೀ. ತುರಿದಿದ್ದು ಗಜ್ಜರಿ ಮತ್ತು ಸಣ್ಣ ಹೋಳಿದು ಟೊಮೆಟೊ ಹಣ್ಣು ಸೇರಿಸ್ಲತ್ತೀನಿ ರೀ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಬಿಡ್ತೀನಂತ. ಮತ್ತು ಖಾರ ನೋಡಿಕೊಂಡು ನೀವು ಖಾರದ ಪುಡಿ ಸೇರಿಸ್ರಿ. ಹಸಿಮೆಣಸಿನ್ಕಾಯಿ ಹಾಕಿದ್ದೇವ್ರಿ, ನೋಡ್ಕೊಂಡು ಹಾಕೋಬೇಕಾಗ್ತದೆ. ಹಾಗೆ ಇಲ್ಲಿ ಚಾಟ್ ಮಸಾಲ ಮತ್ತು ಆಮ್ಚೂರು ಪುಡಿನೂ ಸೇರ್ಸಿನ್ರಿ. ಬೇಕನ್ಸರ ಒಂದಿಟ್ಟು ರೆಡ್ ಚಿಲ್ಲಿ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸು ಸೇರಿಸ್ಬೇಕಾಗ್ತದ್ರಿ, ಇಲ್ಲ ಅಂತಂದ್ರೆ ಬಿಡ್ರಿ. ಹಾಗೆ ಈ ಮ್ಯಾಗಿ ಮಸಾಲ ಏನಿರ್ತದಲ್ರಿ, ಆ ಪ್ಯಾಕೆಟ್ ಸರಿ ಬಂದಿರ್ತಾವಲ್ಲ, ಅವನು ಇದ್ರಾಗೆ ಹಾಕ್ಬಿಡ್ತೀನಂತ. ಮತ್ತು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಈಗ ನಿಂಬೆ ಹುಳಿ ಹಿಂಡ್ಲತ್ತೀನಿ ರೀ. ನಾವು ಆಮ್ಚೂರು ಪುಡಿ ಹಾಕ್ಕೊಂಡಿದ್ದೆವು, ಬೇಕನ್ಸರ ಇನ್ನು ಹುಳಿ ಜಾಸ್ತಿ ಇಷ್ಟ ಇದ್ದರೆ ಸ್ವಲ್ಪ ನಿಂಬೆ ಹುಳಿನೂ ಹಾಕೋರಿ, ಟೇಸ್ಟ್ ಚಲೋ ಬರ್ತದೆ. ಈಗೇನ್ರಿ ಚಲೋ ಕಲಿಸ್ತಾರೆ ಆಯ್ತು ರೀ. ಇದ್ರದ್ದು ಟೇಸ್ಟು ಇನ್ನು ಜಾಸ್ತಿ ಮಾಡೋಕಣಿಂದು ನಾ ಏನು ಮಾಡ್ತೀನಿ ರೀ, ಕೊನೆಗೆ ಒಂದಿಟ್ಟು ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಒಂದಿಸು ಮಿಕ್ಸರ ಹಾಕೋರಿ, ಇಲ್ಲ ಅಂತಂದ್ರೆ ಒಂದಿಸು ಸೇವರ ಹಾಕೋರಿ, ಭಾಳ ಚಲೋ ಟೇಸ್ಟ್ ಬರ್ತದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಬಿಡ್ತೀನಿ ರೀ. ಆಯ್ತು ರೀ, ಎಲ್ಲ ಕಲಿಸ್ತಾರೆ ಆಯ್ತು ನೋಡ್ರಿ, ನಮ್ಮದು ಮ್ಯಾಗಿ ಭೇಲ್ ರೆಡಿ ಆಗಿಬಿಡ್ತದ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.